Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಆಪ್ಷನ್ಸ್: ರಾಣಿ ಸತೀಶ್, ಲೀಲಾದೇವಿ R Prasad, Prema Kariyappa, V S Ramadevi. Correct answer V S Ramadevi. ಭಾರತದಲ್ಲಿ ರಾಜ್ಯದ ರಾಜ್ಯಪಾಲರನ್ನು ನೇಮಕ ಮಾಡುವವರು ಯಾರು? ಆಪ್ಷನ್ಸ್: ಪ್ರಧಾನಮಂತ್ರಿಗಳು, ಆಡಳಿತ ನಡೆಸುವ ಪಕ್ಷದ ಅಧ್ಯಕ್ಷರು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ರಾಷ್ಟ್ರಾಧ್ಯಕ್ಷರು. ಕರೆಕ್ಟ್ ಆನ್ಸರ್ ರಾಷ್ಟ್ರಾಧ್ಯಕ್ಷರು. ಭಾರತದ ಸಂವಿಧಾನದ ಈ ಅನುಚ್ಛೇದವನ್ನು ಸಂವಿಧಾನದ ಆತ್ಮವೇ ಆಗಿದೆ ಎನ್ನುತ್ತಾರೆ. ಆಪ್ಷನ್ಸ್: ಅನುಚ್ಛೇದ ಹದಿನಾಲ್ಕು, ಅನುಚ್ಛೇದ ಹತ್ತೊಂಬತ್ತು, ಅನುಚ್ಛೇದ ಇಪ್ಪತ್ತೊಂದು, ಅನುಚ್ಛೇದ ಮೂವತ್ತೆರಡು.
ಕರೆಕ್ಟ್ ಆನ್ಸರ್ ಅನುಚ್ಛೇದ ಮೂವತ್ತೆರಡು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ಅನುಚ್ಛೇದವನ್ನು ಭಾರತೀಯ ಆತ್ಮ ಎಂದು ಪರಿಗಣಿಸಿದ್ದರು? ಆಪ್ಷನ್ಸ್: ಮೂವತ್ತೆರಡನೇ ಅನುಚ್ಛೇದ, ಇಪ್ಪತ್ತೈದನೇ ಅನುಚ್ಛೇದ, ಇನ್ನೂರ ಇಪ್ಪತ್ತಾರನೇ ಅನುಚ್ಛೇದ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಮೂವತ್ತೆರಡನೇ ಅನುಚ್ಛೇದ. ನ್ಯಾಯಾಂಗ ನಿಯಂತ್ರಣದ ಪ್ರಾಥಮಿಕ ಧ್ಯೇಯಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಅಂಶ ಸರಿಯಿದೆ? ಆಪ್ಷನ್ಸ್: ಪ್ರಜೆಗಳ ಸವಲತ್ತುಗಳ ರಕ್ಷಣೆ, ಸಿವಿಲ್ ಹಕ್ಕುಗಳ ರಕ್ಷಣೆ, ವ್ಯಕ್ತಿಗಳಿಗೆ ಆಡಳಿತದಿಂದ ರಕ್ಷಣೆ, ಖಾಸಗಿ ಹಕ್ಕುಗಳ ರಕ್ಷಣೆ. ಕರೆಕ್ಟ್ ಆನ್ಸರ್ ಸಿವಿಲ್ ಹಕ್ಕುಗಳ ರಕ್ಷಣೆ. ಭಾರತ ಸರ್ಕಾರದ ಅತ್ಯಂತ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? ಆಪ್ಷನ್ಸ್: ಭಾರತ ಸರ್ಕಾರದ ಕಾನೂನು ಸಚಿವರು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು, ಭಾರತದ ಸ್ಯಾಲಿಸಿಟರ್ ಜನರಲ್ ಅವರು, ಭಾರತದ ಅಟಾರ್ನಿ ಜನರಲ್ ಅವರು. ಕರೆಕ್ಟ್ ಆನ್ಸರ್ ಭಾರತದ ಅಟಾರ್ನಿ ಜನರಲ್ ಅವರು. ಚೀನಿ ಯಾತ್ರಿಕ ಫಾಯಿಯಾನ್ ಯಾರ ಆಳ್ವಿಕೆಯ ಅವಧಿಯಲ್ಲಿ ಭಾರತ ಪ್ರವಾಸಕ್ಕೆ ಬಂದ? ಆಪ್ಷನ್ಸ್: ಗುಪ್ತರ ಆಳ್ವಿಕೆ, ಕನೌಜದ ಹರ್ಷನ ಆಳ್ವಿಕೆ, ಚಾಲುಕ್ಯರ ಒಂದನೇ ಪುಲಿಕೇಶಿ ಆಳ್ವಿಕೆ, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ. ಕರೆಕ್ಟ್ ಆನ್ಸರ್ ಗುಪ್ತರ ಆಳ್ವಿಕೆ.
ರಾಷ್ಟ್ರಪತಿಯವರು ಯಾರಿಂದ ನೆರವು ಮತ್ತು ಸಲಹೆ ಪಡೆದುಕೊಳ್ಳಬಹುದು? ಆಪ್ಷನ್ಸ್: ಪ್ರಧಾನಮಂತ್ರಿ, ಲೋಕಸಭೆಯ ಸ್ಪೀಕರ್, ಪ್ರಧಾನಮಂತ್ರಿಯ ನೇತೃತ್ವದ ಸಚಿವ ಸಂಪುಟ, ಭಾರತದ ಅಟಾರ್ನಿ ಜನರಲ್ ಅವರು. ಕರೆಕ್ಟ್ ಆನ್ಸರ್ ಪ್ರಧಾನಮಂತ್ರಿಯ ನೇತೃತ್ವದ ಸಚಿವ ಸಂಪುಟ. ಭಗತ್ ಸಿಂಗ್ ಯಾವ ಸಂಸ್ಥೆಯ ಸಂಸ್ಥಾಪಕ ಸದಸ್ಯರಲ್ಲೊಬ್ಬರು? ಆಪ್ಷನ್ಸ್: ಅನುಶೀಲನ ಸಮಿತಿ, Revolutionary Socialist, Abhinava Bharat, Hindustan Socialist Republican Association. Correct answer Hindustan Socialist Republican Association. ರಾಷ್ಟ್ರಪತಿಯವರು ಸುಗ್ರೀವಾಜ್ಞೆಯನ್ನು ಯಾವುದೇ ಸಂದರ್ಭದಲ್ಲಿ? ಆಪ್ಷನ್ಸ್: ಪ್ರಧಾನಮಂತ್ರಿ ಅವರ ಸಲಹೆ ಮೇರೆಗೆ ಹೊರಡಿಸಬಹುದು, ಸನ್ನಿವೇಶಕ್ಕೆ ಅಗತ್ಯವೆನಿಸಿದರೆ ಹೊರಡಿಸಬಹುದು, ಎರಡೂ ಸದನಗಳು ಅಧಿವೇಶನದಲ್ಲಿಲ್ಲದಾಗ ಹೊರಡಿಸಬಹುದು, ಸರ್ವೋಚ್ಚ ನ್ಯಾಯಾಲಯವು ಸಲಹೆ ಮಾಡಿದಾಗ ಹೊರಡಿಸಬಹುದು. ಕರೆಕ್ಟ್ ಆನ್ಸರ್ ಎರಡೂ ಸದನಗಳು ಅಧಿವೇಶನದಲ್ಲಿಲ್ಲದಾಗ ಹೊರಡಿಸಬಹುದು. ಇವುಗಳಲ್ಲಿ ಯಾವ ಜೋಡಿಯು ತಪ್ಪಾಗಿದೆ? ಆಪ್ಷನ್ಸ್: ಅಸಹಕಾರ ಚಳವಳಿ, ಮಹಾತ್ಮ ಗಾಂಧಿ, ಜಗತ್ತಿನ ಅತ್ಯಂತ ದೊಡ್ಡ ನದಿ ಅಮೆಜಾನ್, ಒಂದು ಅರ್ಥವ್ಯವಸ್ಥೆಯ ಬೆಳವಣಿಗೆಯ ದರ ಕೈಗಾರಿಕಾ ಅಭಿವೃದ್ಧಿ, ವಿಮಾ ಕ್ಷೇತ್ರದಲ್ಲಿ ಸುಧಾರಣೆಗಳು, ಮಲ್ಹೋತ್ರಾ ಆಯೋಗ. ಕರೆಕ್ಟ್ ಆನ್ಸರ್ ಒಂದು ಅರ್ಥವ್ಯವಸ್ಥೆಯ ಬೆಳವಣಿಗೆಯ ದರ ಕೈಗಾರಿಕಾ ಅಭಿವೃದ್ಧಿ. ಭಾರತದಲ್ಲಿ ಕೆಳಕಂಡ ಯಾವುದು ಅತಿ ಉದ್ದದ ಸಮುದ್ರ ಕಿನಾರೆ ಹೊಂದಿದೆ? Options: Kerala, Orissa, Karnataka, Andhra Pradesh. Correct answer Andhra Pradesh. ನಮ್ಮ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? Options: J B Kripalani, Rajendra Prasad, Nehru, B R Ambedkar. Correct answer B R Ambedkar.